ಸ್ವಾಭಿಮಾನಿಗಳಾಗಿ ಬದುಕಿ ಅವರೊಂದು ಜೀವನವನ್ನು ಉನ್ನತೀಕರಣವಾಗಿ ಬೆಳೆಯೋದಕ್ಕೆ ಈ ಒಂದು ಕಾರ್ಯಕ್ರಮ ಒಂದು ಯಶಸ್ವಿ ಆಗೈತೆ. ಅನ್ನಭಾಗ್ಯ ಅಂದರೆ ಮೊದಲು ಅನ್ನವನ್ನು ತಿನ್ನೋದಕ್ಕೆ ಕೂಡ ಬಡ ಜನರಿಗೆ ಭಾಳ ಕಷ್ಟ ಆಗಿತ್ತು. ಅಂಥ ಒಂದು ಕಷ್ಟದ ದಿನಗಳು ನಮ್ಮ ಈ ಒಂದು ಬದುಕಿನಲ್ಲಿ ಯಾರಿಗೂ ಈ ಥರ ಬರಬಾರ್ದು ಅಂತೇಳಿ ಮುಖ್ಯಮಂತ್ರಿಗಳು ಅನ್ನಭಾಗ್ಯನ ಮೊದಲೇ ಒಂದು ಇದನ್ನು ಮಾಡಿದರು. ಅದೇ ರೀತಿ ಹೆಣ್ಮಕ್ಳು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವ್ಯಾಪಾರ ಮಾಡೋದಕ್ಕಾಗಲಿ, ವ್ಯಾಸಂಗ ಮಾಡೋಕ್ಕಾಗಲಿ, ಅಥವಾ ನಿತ್ಯ ಕೂಲಿ ಕೆಲಸಕ್ಕೆ ಹೋಗೋದಕ್ಕೆ ಹೆಣ್ಮಕ್ಳು ಪರದಾಡಬೇಕಾಗಿತ್ತು. ಅಂಥ ಒಂದು ಸ್ಥಿತಿಯನ್ನು ಗಮನಿಸ್ಕೊಂಡು ಶಕ್ತಿ ಯೋಜನೆ ಅಂತೇಳಿ ಸಾರಿಗೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡಲು ಒಳ್ಳೆಯ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ರು. ಅದೇ ರೀತಿಯಾಗಿ ಯುವ ನಿಧಿಯಲ್ಲಿ ಯಾರು ಪದವಿ ಮುಗಿಸಿ ಮತ್ತು ಡಿಪ್ಲೊಮಾ ಮುಗಿಸಿ ನಂತರ 1.5-2 ವರ್ಷದಲ್ಲಿ ಯಾರು ಅವ್ರಿಗೆ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೋ ಅವ್ರಿಗಾಗಿ ಯುವ ನಿಧಿಯನ್ನು ಒಂದು ಸ್ಥಾಪನೆ ಮಾಡಿದರು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಅಂತ ಸಾರಿ ಶಕ್ತಿ ಗೃಹಜ್ಯೋತಿಯಲ್ಲಿ ಮನೆಗಳಲ್ಲಿ ಬಡವರು ಕರೆಂಟ್ ಬಳಸಿ ಅದನ್ನು ಕರೆಂಟ್ ಬಿಲ್ಲು ಸುಮಾರು ಖರ್ಚಾಗ್ತಾ ಇತ್ತು. ಅದನ್ನೆಲ್ಲ ಉಳಿಸಿ ಅದನ್ನು ಬೇರೆದಕ್ಕೂ ವಿನಿಯೋಗ ಮಾಡ್ಕೊತಾ ಇದ್ರು. ಆ ದುಡ್ಡನ್ನು ಮತ್ತು ಗೃಹಲಕ್ಷ್ಮಿಯಲ್ಲಿ ಬರೋಂಥ ದುಡ್ಡನ್ನು ಮತ್ತು ಅನ್ನಭಾಗ್ಯದಲ್ಲಿ ಡಿಪೋಯಿಂದ ಬರೋಂಥ ದುಡ್ಡುಗಳನ್ನ ಕೂಡಿಸಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಪತ್ರಕರ್ತರು ಜ್ಞಾಪಕ ಮಾಡ್ದಂಗೆ ಸುಮಾರು ಜನ ಹೆಣ್ಮಕ್ಳು ಅವರು ಕೈಯಲ್ಲಾಗಿದ್ದು ಕೆಲವರು ಸಣ್ಣ ಪಣ್ಣ ಅಂಗಡಿಗಳ ವ್ಯಾಪಾರಕ್ಕೆ ಬಂಡವಾಳ ಮಾಡ್ಕೊತಾ ಇದ್ದಾರೆ. ಕೆಲವರು ಹೆಣ್ಮಕ್ಳಿಗೆ ವಾಲೆ ಕೊಡಿಸೋದು, ಮತ್ತು ಇನ್ನೇನಾದ್ರು ಒಂದು ವಸ್ತು ಕೊಡಿಸೋದು, ಸ್ವೀಟ್ಸ್ ಕೊಡಿಸೋದು, ಅಥವಾ ಮಕ್ಕಳಿಗೆ ಯಾರಿಗಾದ್ರೂ ಶಾಲೆಗೆ ಹೋಗೋದಕ್ಕೋ ಅಥವಾ ಅವ್ರ ಮನೆಯಲ್ಲಿ ಯಜಮಾನರು ಅಥವಾ ಹಿರಿಯರು ಮಕ್ಕಳು ಯಾರಾದರೂ ಶಾಲಾ ಕಾಲೇಜು ಅಥವಾ ಕೆಲಸಕ್ಕೆ ಹೋಗೋಕೆ ಯಾವುದೋ ಒಂದು ಬೈಕ್ ಕೊಡಿಸೋದು ಇನ್ಸ್ಟಾಲ್ಮೆಂಟಲ್ಲಿ, ಈ ಥರಕ್ಕೆಲ್ಲ ಬಳಸ್ಕೊತಾ ಇದ್ದಾರೆ. ಕೆಲವರು ಮೊನ್ನೆ ನೋಡಿದರೆ ಪೇಪರ್ಗಳಲ್ಲಿ ಕೊಳವೆ ಬಾವಿ ಕೊಡಿಸಿದ್ರು, ಅದಕ್ಕೆ ಮೊದಲು ಒಬ್ಬ ಅಮ್ಮ ಹೋಳಿಗೆ ಊಟ ಹಾಕ್ತಿದ್ರು, ಮತ್ತು ಮೋಟ್ರ್ ಬೈಕು, ಕೆಲವರು ಸ್ವೀಟ್ಸ್ ಕೊಡಿಸಿದ್ರು. ಈ ಥರ ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಹೆಣ್ಮಕ್ಳು ಬಳಸ್ಕೊತಾ ಇದ್ದಾರೆ. ಅದು ಆ ಬಳಸ್ಕೊತಾ ಇರೋದಕ್ಕೆ ಎಷ್ಟೋ ಜನ ಹೆಣ್ಮಕ್ಳಲ್ಲಿ ಮತ್ತು ಮನೆಗಳಲ್ಲಿ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.
ಅಲ್ವಾ? ಮತ್ತೆ ಇನ್ನೊಂದು ಸಾರಿಗೆ ಇಲಾಖೆಗಳಲ್ಲಿ, ಸಾರಿಗೆ ಇದರಲ್ಲಿ ಬಡವರು ತರಕಾರಿ ರೈತರು, ಹೆಣ್ಮಕ್ಳು ರೈತರು ಬೆಳೆದಂಥ ತರಕಾರಿಗಳನ್ನ ಮತ್ತೆ ಆ ಡೈರಿಗೆ ಹಾಕಿರೋ ಮಿಕ್ಕಿರೋ ಹಾಲನ್ನ ಟೌನಲ್ಲಿ ತಂದು ಮಾರಬೇಕು ಅಂದರೆ ಅವ್ರಿಗೆ ಸಾರಿಗೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋದ್ರಿಂದ, ಮತ್ತೆ ಇವರು ಪ್ರವಾಸ ದೇವಸ್ಥಾನಗಳಿಗೆ, ಇನ್ನೊಂದು ಮತ್ತೊಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಪ್ರವಾಸ ಮಾಡ್ತಾ ಇರೋದ್ರಿಂದ ಅದರಿಂದನೂ ಸ್ವಲ್ಪ ಆದಾಯ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗ್ತಾ ಇದೆ. ಇದರಿಂದ ತೆರಿಗೆ ಕೂಡ, ನಮ್ಮ ತೆರಿಗೆ ಇದು ಕೂಡ ನಮ್ಮ ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿಯಿಂದ, ಮತ್ತೆ ಮುಜರಾಯಿ ಇಲಾಖೆಗೆ ಒಂದು ಹುಂಡಿ ಹಣ ಆಗ್ಬೋದು, ಇನ್ನೊಂದು ಆಗ್ಬೋದು, ದೇವಸ್ಥಾನಗಳಿಗೆ ಬರೋದ್ರಿಂದ ಹೆಚ್ಚು ಸಂಗ್ರಹ ಆಗ್ತಾ ಇದೆ. ಅದು ರಾಜ್ಯ ಸರ್ಕಾರಕ್ಕೆ ಅನುಕೂಲನೇ ಆಗ್ತಾ ಇದೆ ಹೊರತಾಗಿ ಬೇರೆ ಇನ್ಯಾವುದು ಲಾಸ್ ಆಗ್ತಾ ಇಲ್ಲ, ಮತ್ತೆ ಲಾಸ್ ಆಗ್ತಾ ಇಲ್ಲ. ಸರ್ಕಾರದಲ್ಲಿ ಈ ಯೋಜನೆಗಳಿಗೆ ಇನ್ನೂ ಬೇಕಾದಷ್ಟು ಹಣ ಇದೆ. ಸರ್ಕಾರ ಎಲ್ಲೂ ಲಾಸ್ ಅಂತೂ ಆಗಲಿಲ್ಲ. ಇದರಿಂದ ಇನ್ನೂ ಸರ್ಕಾರಕ್ಕೆ ಹೆಚ್ಚು ಆದಾಯ ಬರ್ತಿದೆ. ದಯವಿಟ್ಟು ವಿರೋಧಿಗಳು ಇದನ್ನೆಲ್ಲ ಮಾತಾಡೋದು ಬಿಡಬೇಕು.